ನಮಸ್ಕಾರ ಸ್ನೇಹಿತರೆ, ನೀವು ಈಗ ನೋಡ್ತಿದ್ದೀರಿ AmoghiTech YouTube channel. ನೀವು ಈ ಒಂದು ವಿಡಿಯೋದಲ್ಲಿ ನೋಡೋದೇನೆಂದರೆ, ಇವಾಗಲೇ 2025ರಲ್ಲಿ ಜಾಸ್ತಿ ಟ್ರೆಂಡ್ ಆಗುತ್ತಿರುವ ಒಂದು ಗೇಮ್ ಇದೆ. ಆ ಗೇಮ್ ಯಾವುದಪ್ಪ ಅಂದರೆ ಇಂಡಿಯನ್ ವೆಹಿಕಲ್ ಸಿಮ್ಯುಲೇಟರ್ 3D ಇದೆ. ಆ ಗೇಮನ್ನು ನೀವು ಫ್ರೀಯಾಗಿ ಆಡಬೇಕು ಮತ್ತು ಫ್ರೀಯಾಗಿ ಇನ್ಸ್ಟಾಲ್ ಮಾಡಬೇಕು ಹೇಗೆ ಎಂದು ನಾನು ಈ ಒಂದು ವಿಡಿಯೋದಲ್ಲಿ ಹೇಳಿಕೊಡುತ್ತೇನೆ, ಬನ್ನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೇ ವಿಡಿಯೋನ ನೋಡುತ್ತಿದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬಾಜು ಬೆನ್ನಕ್ಕೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿರಿ. ಏಕೆಂದರೆ ನಾನು ಇನ್ನಿತರ ಹೊಸ ಹೊಸ ವಿಡಿಯೋಗಳು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿ ಬಿಡೋದ್ರಿಂದ ಮೊದಲಿಗೆ ನಿಮಗೆ ನೋಟಿಫಿಕೇಷನ್ ಬಂದು ತಲುಪ್ತದೆ. ಹಾಗೆ ನಮ್ಮ ವಿಡಿಯೋನ ಸ್ಕಿಪ್ ಮಾಡದೇ ಕೊನೆಯವರೆಗೂ ನೋಡಿ. ಸ್ಕಿಪ್ ಮಾಡಿದರೆ ನಿಮಗೆ ಈ ವಿಡಿಯೋದಲ್ಲಿ ನಾನು ಹೇಳುತ್ತಂಥ ಮಾಹಿತಿ ತಿಳಿಯೋದಿಲ್ಲ. ಇವಾಗ ನೀವು ಮೊದಲಿಗೆ ಪ್ಲೇಸ್ಟೋರ್ನಲ್ಲಿ ಬರೀಬೇಕು. ಪ್ಲೇಸ್ಟೋರ್ನಲ್ಲಿ ಬಂದುಬಿಟ್ಟು ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಸರ್ಚ್ ಮಾಡಬೇಕು ಇಂಡಿಯನ್. ಇಲ್ಲಿದೆ ನೋಡಿ, ಇಂಡಿಯನ್ ವೆಹಿಕಲ್ ಸಿಮ್ಯುಲೇಟರ್ 3D. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ಇಲ್ಲಿ ನೋಡಿ, ಈ ಥರ ಇಂಡಿಯನ್ ವೆಹಿಕಲ್ ಸಿಮ್ಯುಲೇಟರ್ 3D ಅಂತ ಬರುತ್ತದೆ ಆ್ಯಂಡ್ ಗೇಮಿಂಗ್ ಸ್ಟುಡಿಯೋ ಅಂತಿದೆ ಇದು. ಈ ಒಂದು ವೆಹಿಕಲ್ಸ್ ಗೇಮಿಂಗ್ ನಿಮಗೆ ಪ್ಲೇಸ್ಟೋರ್ನಲ್ಲಿ ಸಿಗಲಿಲ್ಲ ಅಂದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ಹೋಗಿ ನೀವು ಲಿಂಕ್ ಓಪನ್ ಮಾಡಿ, ಇನ್ಸ್ಟಾಲ್ ಮಾಡಿ, ಓಪನ್ ಮಾಡಿ. ಇವಾಗ ಇದನ್ನು ಪ್ಲೇ ಮಾಡೋಣ. ಪ್ಲೇ ಮಾಡಿದ ತಕ್ಷಣ ಈ ಥರ ನಿಮಗೆ ಇಂಟರ್ಫೇಸ್ ಬರುತ್ತದೆ. ಇವಾಗ ನಾವು ಪ್ಲೇ ಮಾಡೋಣ. ಮತ್ತು ಇಲ್ಲಿ open world, farming mode, ಟೋಚನ್ ಮೋಡ್ ಇದೆ. ಓಪನ್ ವರ್ಲ್ಡ್ ಮೊದಲಿಗೆ ಇದೆ ನೋಡಿ, ಇದರೊಳಗೆ ಬರೋಣ. ಆನಂತರ ಇದರ ಒಳಗೆ ಬಂದುಬಿಟ್ಟು ಆನಂತರ ಓಲ್ಡ್ ಮ್ಯಾಪ, ನ್ಯೂ ಮ್ಯಾಪ್ ಇದೆ. ಓಲ್ಡ್ ಮ್ಯಾಪ್ ಮೇಲೆ ಕ್ಲಿಕ್ ಮಾಡೋಣ. ಆವಾಗ ಲೋಡಿಂಗ್ ಆಗುತ್ತದೆ, ವೇಟ್ ಮಾಡಬೇಕು ಒಂದು 5 ಸೆಕೆಂಡ್. ಆನಂತರ ನೀವು ಮೊದಲಿಗೆ ನೋಡ್ಬೋದು, ಫಸ್ಟಿಗೆ ಥಾರ್ ಒಂದು ಜೀಪ್ ಬಂದಿದೆ. ಇವಾಗ ನೋಡ್ಬೋದು, ಇಲ್ಲಿ ಆಪ್ಷನ್ಸ್ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿದೆ ನೋಡಿ ಮಾರ್ಕ್, ಇದ್ರ ಸ್ವರಾಜ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಯಾವುದು ನಿಮಗೆ ಗಾಡಿ ಚಾಯ್ಸ್ ಆಗುತ್ತೆ ಕೂಡ ಆ ಗಾಡಿ ನೀವು ಚಾಯ್ಸ್ ಮಾಡ್ಬೋದು. ಇಲ್ಲಿ ನೋಡ್ಬೋದು ಸೋನಾಲಿಕಾ 60 ಮತ್ತು ಹಾಗೆ ಇಲ್ಲಿ ರಷ್ಯನ್ ಟ್ಯಾಂಕ್, ಹಾಗೆ Bolero, Scorpio, Thar, Thar 2, Maruti land jeep ಮತ್ತು ಫಾರ್ಚುನರ್, ಹಾಗೆ ಇಲ್ಲಿ ರೇಂಜ್ ರೋವರ್, ಹಾಗೆ ಲಂಬರ್ಗಿನಿ ಜೀಪ, ಮತ್ತು ಇಲ್ಲಿ ರೇಂಜ್ ರೋವರ್ 2 ಮತ್ತು DJ 1 ಮತ್ತು ಹಾಗೆ ಟ್ರಕ್ ಮೇಲೆ ಕ್ಲಿಕ್ ಮಾಡ್ತೀನಿ ನೋಡಿ. ಕ್ಲಿಕ್ ಮಾಡಿ ಇಲ್ಲಿದೆ ನೋಡಿ ಶಫಾನ್ ಅಂತೇಳಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಹೌದು, ಟ್ರಕ್ ಬಂದಿದೆ ನೋಡಿ. ಹಾಗೆ ನೆಕ್ಸ್ಟ್ ನಾನು ಇವಾಗ ಏನಪ್ಪ ಅಂದರೆ ಮಹೇಂದ್ರ ಬುಲೆರೋ ಅಥವಾ ಮಹೇಂದ್ರ ಟ್ರ್ಯಾಕ್ಟರ್ ಸೆಲೆಕ್ಟ್ ಮಾಡಿ ನೋಡಿ, ಮಹೇಂದ್ರ ಟ್ರ್ಯಾಕ್ಟರ್ ಬಂದಿದೆ. ಹಾಗೆ ನಾನು ಇವಾಗ ಥಾರ್ ಸೆಲೆಕ್ಟ್ ಮಾಡುತ್ತೇನೆ.
ನೋಡ್ಬೋದು ಥಾರ್ ಕೂಡ ಹೇಗಿದೆ ಎಂಬಂದು. ಸೇಮ್ ಗ್ರಾಫಿಕ್ಸ್ ಕೂಡ ಸೇಮ್ ರಿಯಾಲಿಟಿ ಕ್ಲಿಯರಿಟಿ ಅಂದರೆ ಗ್ರಾಫಿಕ್ಸ್ ಕೂಡ ಸರಿಯಾಗಿ ಬರುತ್ತದೆ. ಮತ್ತು ಇವಾಗ ಜೀಪ್ ಇವಾಗ ನೋಡ್ಬೋದು ಮಹೇಂದ್ರ 265 ಇದು ನಾನು ಸೆಲೆಕ್ಟ್ ನೋಡ್ಬೋದು. ಈ ಥರ ನಿಮಗೆ ಮೋಡ ಸರಿಯಾಗಿ ಬರುತ್ತೆ ಮತ್ತು ಟ್ರ್ಯಾಕ್ಟರ್ ಕೂಡ ನಿಮ್ಮ ರೀತಿಯಲ್ಲಿ ಅಂದರೆ ನಿಮಗೆ ಇಷ್ಟವಾಗುವಂಥ ರೀತಿಯಲ್ಲಿ ಬರುತ್ತದೆ. ಇದೇ ರೀತಿಯಾಗಿ ನಾನು ಇವಾಗ ಒಂದು ಏನಪ್ಪ ಅಂದರೆ ಸ್ಕಾರ್ಪಿಯೋ ಸೆಲೆಕ್ಟ್ ಮಾಡುತ್ತೀನಿ. ಸ್ಕಾರ್ಪಿಯೋ ನೋಡ್ಬೋದು ಈ ಥರ ಬರುತ್ತದೆ ನೋಡಿ. ಮತ್ತು ಈ ಸ್ಕಾರ್ಪಿಯೋ ಕಲರ್ ಕೂಡ ಚೇಂಜ್ ಮಾಡ್ಬೋದು ನೀವು. ಇಲ್ಲಿ ಕಲರ್ಸ್ ಅಂತ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಬಾಡಿ ಕಲರ್ಸ್ ಅಂತ ಇರುತ್ತೆ ನೋಡಿ. ಇಲ್ಲಿ ಇವಾಗ ಈ ಥರ ಸೆಲೆಕ್ಟ್ ಮಾಡ್ಬೋದು, ಅಥವಾ ಯೆಲ್ಲೋ ಕಲರ್ ಅಥವಾ ವೈಟ್ ಕಲರ್ ಸೆಲೆಕ್ಟ್ ಮಾಡಿ. ಇಲ್ಲಿ ಡ್ರೈವ್ ಇದೆ ನೋಡಿ, ಇಲ್ಲಿ ಡ್ರೈವ್ ಮೇಲೆ ಕ್ಲಿಕ್ ಮಾಡಬೇಕು. ಕಲರ್ಸ್ ಮೋಡ್ನಲ್ಲಿ ಸ್ಕಾರ್ಪಿಯೋ ಕೂಡ ರೆಡಿ ಆಗುತ್ತದೆ. ಯಾವುದೇ ಒಂದು ಕಾರ್ ಆಗಲಿ, ಟ್ರಕ್ ಆಗಲಿ, ಟ್ರ್ಯಾಕ್ಟರ್ ಆಗಲಿ, ಮತ್ತು ಬುಲೆರೋ ಆಗಲಿ, ಮತ್ತು ಥಾರ್ ಆಗಲಿ ನೀವು ಕಲರ್ ಕೂಡ ಮಾಡ್ಬೋದು. ಹಾಗೆ ಇಲ್ಲಿ ನೋಡ್ಬೋದು ನೀವು ಸ್ಟೇರಿಂಗ್ ಕೂಡ ಬದಲಾಯಿಸಬಹುದು. ಈ ಥರ 0.5 ಸೆಲೆಕ್ಟ್ ಮಾಡಿ ಇಲ್ಲಿ ESP ಅಂತ ಸೆಲೆಕ್ಟ್ ಮಾಡಬೇಕು. ಇವಾಗ ಟೋಚನ್ ಮೋಡ್ ಸೆಲೆಕ್ಟ್ ಮಾಡೋಣ. ವಾಚ್ ಆ್ಯಡ್ ಅಂತ ಬರುತ್ತದೆ. ಒಂದು 15 ಸೆಕೆಂಡ್ ಆ್ಯಡ್ ವಾಚ್ ಮಾಡಬೇಕು ನೀವು. ಅಂದರೆ ಅಡ್ವರ್ಟೈಸ್ಮೆಂಟ್ ಒಂದು 15 ಸೆಕೆಂಡ್ಗಳ ಕಾಲ ವಾಚ್ ಮಾಡಬೇಕು. ಇವಾಗ ಟೋಚನ್ ಮೋಡ್ ಲೋಡಿಂಗ್ ಆಗುತ್ತದೆ. ಲೋಡಿಂಗ್ ಪೂರ್ಣವಾಯಿತು. ಇವಾಗ ನೋಡ್ಬೋದು ನೀವು ಇಲ್ಲಿ ಈ ಥರ ಒಂದು ಸೆಟ್ಟಿಂಗ್ಸ್, ಸಾರಿ, ಈ ಥರ ಒಂದು ಸೆಟ್ಟಿಂಗ್ಸ್ ಕೂಡ ಬರುತ್ತದೆ. ಇಲ್ಲಿ AI vehicle ಇದ್ದಿದೆ. ಇದು ನಮ್ಮ ವೆಹಿಕಲ್ ಯಾವುದಪ್ಪ ಅಂದ್ರೆ ಇದು ಇಲ್ಲಿದೆ ನೋಡಿ, HMT ನಮ್ಮ ವೆಹಿಕಲ್. ಇದು L&T AI vehicle ಇರುತ್ತೆ. AI vehicle ನಾವು ಸೆಲೆಕ್ಟ್ ಮಾಡ್ಬೋದು ಇಲ್ಲಿ. ಇಲ್ಲಿ ನೋಡಿ ಇವಾಗ ಈ ಥರ ಒಂದು ಬರುತ್ತದೆ, ಅಂದರೆ ಈ ಥರ ಒಂದು ಸೆಲೆಕ್ಟ್ ಆಗುತ್ತದೆ. ಬ್ರೇಕ್ ಹಿಡಿದ್ರೂ ಕೂಡ AI vehicle ನಮಗೆ ಬಿಡುವುದಿಲ್ಲ. ಚೈನ್ ಪಲ್ಟಿ ಮಾಡಿ ಕೂಡ ಜಕ್ಕೊಂಡು ಹೋಗುತ್ತದೆ.
ಕಸ್ಟಮೈಸ್ನಲ್ಲಿ ಬಂದುಬಿಟ್ಟು ಮತ್ತು ಇಲ್ಲಿದೆ ನೋಡಿ, ಮೋಡಿಫಿಕೇಷನ್ನಲ್ಲಿ ಬಂದುಬಿಟ್ಟು ಇವಾಗ ನೀವು ಟ್ರ್ಯಾಕ್ಟರ್ ಮೋಡಿಫಿಕೇಷನ್ ಮಾಡ್ಬೋದು, ಸ್ಟಂಟ್ ಕೂಡ ಇಡ್ಬೋದು. ಇಲ್ಲಿ ಡ್ರೈವ್ ಮಾಡೋಣ, ಈ ಥರ ಸ್ಟಂಟ್ ಆಗುತ್ತದೆ. ಅಂದರೆ ನಾನು ಇವಾಗಲೇ ಸೆಟ್ಟಿಂಗ್ ನಾನು ಇಟ್ಟಿದ್ದೇನೆ, ಅಂದರೆ ಸೆಟ್ಟಿಂಗ್ ಸೆಲೆಕ್ಟ್ ಮಾಡಿದ್ದೇನೆ, ಅದಕ್ಕೆ ಈ ಟ್ರ್ಯಾಕ್ಟರ್ ಈ ಥರ ಸ್ಟಂಟ್ ಆಗುತ್ತಿವೆ. ಇವಾಗ ನೋಡ್ಬೋದು ನೀವು. ಈ ಥರ ಒಂದು ಸ್ಟಂಟ್ ಆಗುತ್ತವೆ. ನೋಡ್ಬೋದು. ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಅರ್ಜುನ್ ಸೆಲೆಕ್ಟ್ ಮಾಡಿ. ಅರ್ಜುನ್ ಮಹೇಂದ್ರ ಸೆಲೆಕ್ಟ್ ಆಗುತ್ತದೆ. ನೋಡ್ಬೋದು ಗ್ರಾಫಿಕ್ಸ್ ಯಾವ ರೀತಿ ಇದೆ ಎಂದು. ಈ ರೀತಿ ಒಂದು ಸೆಲೆಕ್ಟ್ ಆಗುತ್ತದೆ. ಈ ಥರ ಕ್ಯಾಮ್ರಾ ಮೋಡ್ನ ಸೆಲೆಕ್ಟ್ ಮಾಡ್ಬೋದು. ನೋಡಿ, ಈ ರೀತಿ ಬರುತ್ತದೆ. ಈ ಒಂದು ಫಾರ್ಮಿಂಗ್ ಮೋಡ್ನಲ್ಲಿ ಬರೋಣ, ಆ್ಯಡ್ ವಾಚ್ ಮಾಡೋಣ, ಅಡ್ವರ್ಟೈಸ್ಮೆಂಟ್ ಸೆಲೆಕ್ಟ್ ಮಾಡಬೇಕು ಒಂದು 15 ಸೆಕೆಂಡ್. ಇವಾಗ ಫಾರ್ಮಿಂಗ್ ಮೋಡ್ ಸೆಲೆಕ್ಟ್ ಮಾಡೋಣ, 5 ಸೆಕೆಂಡ್ ವೇಟ್ ಮಾಡೋಣ. ಇವಾಗ ಫಾರ್ಮಿಂಗ್ ಮೋಡ್ ಕೂಡ ಡೈರೆಕ್ಟಾಗಿ ಸೆಲೆಕ್ಟ್ ಆಗಿ ಬರುತ್ತೆ. ಈ ಥರ ಲೂಟ್ರದು ಸೆಲೆಕ್ಟ್ ಆಗುತ್ತದೆ, ನೋಡ್ಬೋದು ನೀವು. ಇವಾಗ ಬ್ಯಾಕ್ ಕ್ಯಾಮ್ರಾದಿಂದ ಲೂಟ್ರ, ಈ ಥರ ಲೂಟ್ರ ನೀವು ಯೂಸ್ ಮಾಡಿಕೊಂಡು ಈ ಥರ ಮಾಡ್ಬೋದು. ಹಾಗೆ ಈ ವಿಡಿಯೋ ಹೇಗೆ ಅನಿಸಿದೆ ಎಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಧನ್ಯವಾದಗಳು.